ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಎಸ್.ಎಲ್ ಭೈರಪ್ಪ ಕನ್ನಡ ಸಾಹಿತ್ಯ ಲೋಕದ ದಿಗ್ಗಜ. ಇಂತಹ ದಿಗ್ಗಜನನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಈ ಮೂಲಕ ಕನ್ನಡ ಸಾಹಿತ್ಯ ಲೋಕ ಮತ್ತಷ್ಟು ಬಡವಾಗಿದೆ. ವಯಸ್ಸು 94 ಆಗಿತ್ತು. ಮೈಸೂರಿನ ಕುವೆಂಪು ನಗರದ ಉದಯರವಿ ರಸ್ತೆಯ ನಿವಾಸದಲ್ಲಿ ವಾಸ ಇದ್ರು. ಹೆಚ್ಚು ಕಡಿಮೆ 6 ತಿಂಗಳ ಹಿಂದೆ ಅನಾರೋಗ್ಯದ ಕಾರಣಕ್ಕಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಚಿಕಿತ್ಸೆಯನ್ನು ಪಡೆದುಕೊಂಡು ಅದಾದ ಬಳಿಕ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಂಡಿದ್ರು. ನಂತರ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಈ ಕಾರಣಕ್ಕಾಗಿ ಬೆಂಗಳೂರಿನ RR ನಗರದ ರಾಷ್ಟ್ರೋತ್ಥಾನ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮಧ್ಯಾಹ್ನ 2:38ಕ್ಕೆ ಹೃದಯಾಘಾತದಿಂದ ಎಸ್.ಎಲ್ ಭೈರಪ್ಪ ವಿಧಿವಶರಾಗಿದ್ದಾರೆ. ಬಂಧುಗಳೇ, ಎಸ್.ಎಲ್ ಭೈರಪ್ಪ ಬಗ್ಗೆ ಅದೆಷ್ಟೇ ಹೇಳಿದ್ರೂ ಕೂಡ ಕಡಿಮೆನೆ. ಕನ್ನಡ ಸಾಹಿತ್ಯ ಲೋಕವನ್ನ ಇನ್ನಷ್ಟು ಶ್ರೀಮಂತಗೊಳಿಸಿದಂಥವರು, ಅದೆಷ್ಟೋ ಮಂದಿಗೆ ಓದಿನ ಹುಚ್ಚನ್ನ ಹಿಡಿಸಿದಂಥವರು ಅಥವಾ ಓದಿನ ಹಸಿವು ಶುರುವಾಗುವಂತೆ ಮಾಡಿದಂಥವರು, ಕನ್ನಡ ಸಾಹಿತ್ಯ ಕ್ಷೇತ್ರದ ಸೆಲೆಬ್ರಿಟಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಭೈರಪ್ಪನವರ ಬರಹದ ವಿಶೇಷತೆ ಏನಪ್ಪಾ ಅಂದ್ರೆ, ನಾವು 70, 80, 90s kids ಅಂತ ಏನು ಕರಿತೀವಿ, ಆ ಕಾಲದನ್ನವ್ರನ್ನೂ ಕೂಡ ಸೆಳೆದಂಥವರು ಎಸ್.ಎಲ್ ಭೈರಪ್ಪ. ಅದಾದ ಬಳಿಕ ಈ ಮೊಬೈಲ್ ಹುಚ್ಚನ್ನು ಹಿಡಿಸ್ಕೊಂಡಂಥವರು, ರೀಲ್ಸು ಮತ್ತೊಂದು ಮಗದೊಂದು ಅಂತ ಹುಚ್ಚನ್ನು ಹಿಡಿಸ್ಕೊಂಡಿದ್ರಲ್ಲ, ಅಂತಹ ಯುವ ಜನತೆಯನ್ನು ಕೂಡ ಸೂಜಿಗಲ್ಲಿನಂತೆ ತಮ್ಮ ಬರಹದ ಮೂಲಕ ಸೆಳೆದಂಥವರು ಎಸ್.ಎಲ್ ಭೈರಪ್ಪ. ಆ ಕಾರಣಕ್ಕಾಗಿ ಹೇಳಿದ್ದು, ನಾವು ಅದೆಷ್ಟೇ ಎಸ್.ಎಲ್ ಭೈರಪ್ಪನವರ ಬಗ್ಗೆ ಹೇಳಿದ್ರು ಕೂಡ ಅದು ಕಡಿಮೆ ಅಂತಾನೆ ಅನ್ಸ್ಕೊಳ್ಳುತ್ತೆ. ಅವರ ಬದುಕಿನ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಅವರು ಮೂಲತಃ ಹಾಸನದ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರ ಗ್ರಾಮದವರು. ಹುಟ್ಟಿದ್ದು 1934 ಜುಲೈ 26ನೇ ತಾರೀಕು. ಅವರ ಬಾಲ್ಯದ ಬಗ್ಗೆ ಹೇಳ್ತಾ ಹೋಗಿಬಿಟ್ರೆ ನಾನು ಪ್ರತ್ಯೇಕವಾದಂಥ ಇನ್ನೊಂದು ವಿಡಿಯೋವನ್ನು ಮಾಡಬೇಕಾಗತ್ತೆ. ಅಷ್ಟರ ಮಟ್ಟಿಗೆ ಕಿತ್ತು ತಿನ್ನುವ ಬಡತನ ಅಥವಾ ಆ ಪರಿಯಾದಂಥ ಸಂಕಟ, ನೋವು ಅದೆಲ್ಲವನ್ನು ಕೂಡ ಅನುಭವಿಸಿದಂಥವ್ರು ಎಸ್.ಎಲ್ ಭೈರಪ್ಪ. ಯಾಕೆ ನಾವು ಎಸ್.ಎಲ್ ಭೈರಪ್ಪನವರ ಬಗ್ಗೆ ಓದಬೇಕು ಅಥವಾ ಅವರ ಬದುಕಿನ ಬಗ್ಗೆ ತಿಳ್ಕೊಳ್ಬೇಕು ಅಂದರೆ, ನಮ್ಮೆಲ್ಲರ ಬದುಕಿಗೂ ಕೂಡ ಅವರ ಬದುಕು ಸ್ಫೂರ್ತಿಯಾಗತ್ತೆ. ನಮ್ಮ ಬಳಿ ಇವತ್ತು ಎಲ್ಲ ಇದ್ದು ಕೂಡ ನಾವು ಏನೂ ಇಲ್ಲದವರ ರೀತಿಯಲ್ಲಿ ಇರ್ತೀವಿ ಅಥವಾ ನಮ್ಮ ಕೈಯಲ್ಲಿ ಏನೂ ಮಾಡೋದಕ್ಕಾಗಲ್ಲ ಅಂತ ಅನ್ಕೋತೀವಲ್ಲ, ಅಂಥದ್ರಲ್ಲಿ ಎಸ್.ಎಲ್ ಭೈರಪ್ಪ ಆ ಬಾಲ್ಯದಲ್ಲಿ ಅನುಭವಿಸಿದಂಥ ಯಾತನೆ, ಸಂಕಟ ಇದೆಯಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ. ನೀವು ಬಿತ್ತಿ ಕಾದಂಬರಿಯನ್ನು ಓದಿದ್ರೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ ಅವರ ಬಾಲ್ಯದ ಬಗ್ಗೆ. ಹಾಗೆ ಗೃಹಭಂಗ ಎನ್ನುವಂಥ ಕಾದಂಬರಿಯನ್ನ ನಿಮ್ಮಲ್ಲಿ ಒಂದಷ್ಟು ಜನ ಓದಿರಬಹುದು, ಅದನ್ನು ಓದಿ ಕಣ್ಣೀರನ್ನು ಹಾಕಿರಬಹುದು. ಹಾಗೆ ಇತ್ತೀಚೆಗೆ ಆ ಸೀರಿಯಲ್ ಮತ್ತೊಮ್ಮೆ ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ವೈರಲ್ ಆಗ್ತಾ ಇತ್ತು, ಅಥವಾ ಆ ಕಾಲದಲ್ಲಿ ಸೀರಿಯಲ್ ಟಿವಿಯಲ್ಲಿ ಪ್ರಸಾರ ಆಗುವ ಸಂದರ್ಭದಲ್ಲೂ ಕೂಡ ನೀವು ಗೃಹಭಂಗ ಸೀರಿಯಲನ್ನು ನೋಡಿರಬಹುದು. ಆ ಸೀರಿಯಲ್ನ ಕತೆ ಇದೆಯಲ್ಲ, ಅದು ಎಸ್.ಎಲ್ ಭೈರಪ್ಪನವರ ಬಾಲ್ಯದ ಕತೆ. ತುಂಬ ಚಿಕ್ಕ ವಯಸ್ಸಿಗೆ ತಾಯಿಯನ್ನ ಪ್ಲೇಗ್ ಮಹಾಮಾರಿಯಿಂದ ಕಳ್ಕೊಳ್ತಾರೆ. ಅವರ ಕುಟುಂಬದಲ್ಲಿ ಸಾಕಷ್ಟು ಮಂದಿಯನ್ನ ಅದೇ ಪ್ಲೇಗಿಂದ ಕಳ್ಕೊಳ್ತಾರೆ. ಅವರ ತಂದೆ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತುಕೊಳ್ಳದಂಥ ಮನುಷ್ಯನಾಗಿದ್ದರು. ಆ ಕಾರಣಕ್ಕಾಗಿ ಎಸ್.ಎಲ್ ಭೈರಪ್ಪ ಒಂದು ರೀತಿಯಲ್ಲಿ ಯಾರೂ ಇಲ್ಲದ ರೀತಿಯಲ್ಲಿ ಬದುಕನ್ನ ಸವೆಸುವಂಥ ಪರಿಸ್ಥಿತಿ ಎದುರಾಗಿಬಿಡ್ತು. ಆದರೆ ಮುಂದೆ ಓದಿನ ಇದಿತ್ತಲ್ಲ, ಅದನ್ನು ಯಾವತ್ತೂ ಕೂಡ ಬಿಡಲಿಲ್ಲ. ನಾನೇನಾದರೂ ಮಾಡಬೇಕು, ಓದಿನಲ್ಲಿ ಮುಂದುವರಿಬೇಕು ಅಂತ ಹೇಳಿ ಅದೆಷ್ಟೇ ಕಷ್ಟ ಆದರೂ ಕೂಡ ಆ ಕಿತ್ತು ತಿನ್ನುವಂಥ ಬಡತನದ ನಡುವೆ, ಆ ಸಂಕಟದ ನಡುವೆ, ಆ ನೋವಿನ ನಡುವೆ ತಮ್ಮ ಶಿಕ್ಷಣವನ್ನು ಮುಂದುವರಿಸ್ತಾ ಹೋಗ್ತಾರೆ. ಅವರೇ ಸಾಕಷ್ಟು ಕಡೆಗಳಲ್ಲಿ ಹೇಳ್ಕೊಂಡಿದ್ದಾರೆ, ಅವತ್ತು ಹೊತ್ತಿನ ತುತ್ತಿಗೂ ಕೂಡ ಪರದಾಡುವಂಥ ಪರಿಸ್ಥಿತಿ ಎಸ್.ಎಲ್ ಭೈರಪ್ಪನವರಿಗಿತ್ತು. ನಾನು ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ಹೇಳೋದು, ಯಾರಾದರೂ ಅವರ ಬಾಲ್ಯದ ಬಗ್ಗೆ ತಿಳ್ಕೊಂಡಿಲ್ಲ ಅಂತ ಆದರೆ ಬಿತ್ತಿ ಕಾದಂಬರಿಯನ್ನು ಓದಿ, ಇಲ್ಲಾಂದ್ರೆ gruhabhanga ಕಾದಂಬರಿಯನ್ನು ಓದಿ, ಅವರ ಆ ಬಾಲ್ಯದ ಬಗ್ಗೆ, ಬಡತನದ ಬಗ್ಗೆ ಎಲ್ಲವೂ ಕೂಡ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದಾದ ನಂತರ ಅವರ ಹುಟ್ಟೂರಲ್ಲೇ ಅವರು ಬಹುತೇಕ ಶಿಕ್ಷಣವನ್ನು ಮುಗಿಸ್ತಾರೆ. ನಂತರ ಮಹಾರಾಜ ಕಾಲೇಜಿನಲ್ಲಿ BAಯನ್ನು ಮಾಡ್ತಾರೆ. ಮೈಸೂರು ವಿವಿಯಲ್ಲಿ 2 ಚಿನ್ನದ ಪದಕಗಳೊಂದಿಗೆ MA ತತ್ವಶಾಸ್ತ್ರ ಪದವಿಯನ್ನು ಪಡಿತಾರೆ. ಅದಾದ ನಂತರ ಬರೋಡಾದ ಸಯ್ಯಾಜಿರಾವ್ ವಿವಿಯಲ್ಲಿ ಅವರು ಸತ್ಯ ಮತ್ತು ಸೌಂದರ್ಯ ಎನ್ನುವಂಥ ಪ್ರಬಂಧಕ್ಕೆ PhDಯನ್ನು ಪಡೆದುಕೊಳ್ತಾರೆ. ಇದೆಲ್ಲ ಅವರ ಓದಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆದರೆ ನಂತರ ಅವರ ಉದ್ಯೋಗ ಅಂತ ಬಂದಾಗ ಅವರು ಹುಬ್ಬಳ್ಳಿಯ ಕಾಡಸಿದ್ದೇಶ್ವರ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಹಾಗೆ ಗುಜರಾತ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವಿವಿಯಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಕೆಲಸವನ್ನ ಮಾಡಿದ್ರು. ನಂತರ ದೆಹಲಿಯ NCERTಯಲ್ಲಿ ಉಪನ್ಯಾಸಕರಾಗಿದ್ದರು. ಮೈಸೂರಿನ ಪ್ರಾದೇಶಿಕ ಶಿಕ್ಷಕ ಕಾಲೇಜಿಗೆ ಅವರು ವರ್ಗ ಆದ ನಂತರ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ 1991ರವರೆಗೂ ಕೂಡ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಅವರು ನಿವೃತ್ತಿಯನ್ನ ಹೊಂದ್ತಾರೆ. ಇದು ಅವರ ಉದ್ಯೋಗ, ಅವರ ಬಾಲ್ಯ, ಆರಂಭಿಕ ಜೀವನಕ್ಕೆ ಸಂಬಂಧಪಟ್ಟಂತ ವಿಚಾರ. ಆದರೆ ಅದಾದ ಬಳಿಕ ಸಾಹಿತ್ಯ ಲೋಕದ ಅವರ ದುಡಿಮೆಗೆ ಸಂಬಂಧಪಟ್ಟ ಹಾಗೆ ನಾವೊಂದಷ್ಟು ಸಂಗತಿಯನ್ನ ಗಮನಿಸಲೇಬೇಕಾಗತ್ತೆ. ಅವರ ಬರಹ ಇದೆಯಲ್ಲ, ಅದೆಷ್ಟೋ ಜನರಿಗೆ ಓದಿಗೆ ಪ್ರೇರಣೆ ಕೊಟ್ಟಂತ ಬರಹ ಅದು. ನಿಮ್ಮಲ್ಲೂ ಸಾಕಷ್ಟು ಮಂದಿ ಸಾಹಿತ್ಯದ ಓದನ್ನ ಎಸ್.ಎಲ್ ಭೈರಪ್ಪನವರ ಬರಹದ ಮೂಲಕವೇ ಆರಂಭಿಸಿರಬಹುದು. ಸ್ವತಃ ನಾನು ವೈಯಕ್ತಿಕವಾಗಿ ನನ್ನ ವಿಚಾರಕ್ಕೆ ಬಂದರೆ ನಾನು ಕೂಡ ಕುವೆಂಪು ಹಾಗೆ ಎಸ್.ಎಲ್ ಭೈರಪ್ಪನವರ ಸಾಹಿತ್ಯ ಕೃಷಿಯಿಂದ ವಿಪರೀತ ಅಂದ್ರೆ ವಿಪರೀತ ಪ್ರಭಾವಕ್ಕೊಳಗಾಗಿದ್ದೆ. ಆ ಮೂಲಕವೇ ನಾನು ಸಾಹಿತ್ಯದ ಓದಿನ ಗೀಳನ್ನ ಹತ್ತಿಸಿಕೊಂಡಂಥವನು. ನಿಮ್ಮಲ್ಲೂ ಕೂಡ ಆ ರೀತಿಯಾಗಿ ಸಾಕಷ್ಟು ಮಂದಿ ಇರಬಹುದು. ಹಾಗೇನಾದ್ರೂ ಇದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಒಂದು ವೇಳೆ ವಿದ್ಯಾರ್ಥಿಯಾಗಿದ್ದ ಸಂದರ್ಭದಲ್ಲಿ ಅವರು ಭೀಮಕಾಯ, ಬೆಳಕು ಮೂಡಿತ್ತು ಎಲ್ಲ ಕಾದಂಬರಿಯನ್ನ ಬರೆದಂಥವರು. ಅದಾದ ಬಳಿಕ ಅವರ ಮೊದಲ ಕಾದಂಬರಿ ಧರ್ಮಶ್ರೀ 1961ರಲ್ಲಿ ಪ್ರಕಟಗೊಂಡಿತ್ತು. ನೀವ್ಯಾರಾದರೂ ಅದನ್ನು ಓದಿಲ್ಲ ಅಂತಾದ್ರೆ ಒಮ್ಮೆ ಧರ್ಮಶ್ರೀಯನ್ನ ಓದಿ, ಕಣ್ಣೀರು ಹಾಕ್ತೀರಿ, ನಿಮ್ಮಲ್ಲಿ ಸಾಕಷ್ಟು ಆಲೋಚನೆಗಳು ಬರೋದಕ್ಕೆ ಶುರುವಾಗುತ್ತೆ. ಅಂದರೆ ಎಸ್.ಎಲ್ ಭೈರಪ್ಪನವರ ಆ ಬರಹದ ವಿಶೇಷತೆಯೇ ಅದು. ಅಂದರೆ ಅವರ ಕಾದಂಬರಿ ಇರ್ತಿತ್ತಲ್ಲ, ನಮಗೆ ಯಾವುದೋ ಕತೆ ಅಥವಾ ಕಾಲ್ಪನಿಕ ಲೋಕ, ಕಾಲ್ಪನಿಕ ಕತೆ ಅಂತ ಯಾವತ್ತೂ ಕೂಡ ಅನಿಸ್ತಾ ಇರಲಿಲ್ಲ. ನಮಗದು ನಮ್ಮೆಲ್ಲರ ಬದುಕು ಅಂತ ಅನ್ಸೋದಕ್ಕೆ ಶುರುವಾಗ್ತಾ ಇತ್ತು, ಅಥವಾ ವಾಸ್ತವ ಪ್ರಪಂಚ ಅಂತ ಅನ್ಸೋದಕ್ಕೆ ಶುರುವಾಗ್ತಾ ಇತ್ತು. ಅಂದರೆ ಅವರ ಕಾದಂಬರಿಯಲ್ಲಿ ಬರೀ ಆ ಕಥೆಯ ಅಂಶಗಳು ಮಾತ್ರ ಇರ್ತಾ ಇರಲಿಲ್ಲ, ನಮಗೆ ಬುದ್ಧಿವಾದ ಇರ್ತಾ ಇತ್ತು, ವಾಸ್ತವ ಪ್ರಪಂಚದ ಅರಿವನ್ನು ಮೂಡಿಸ್ತಾ ಇದ್ರು, ಅಥವಾ ನಮ್ಮ ಸುತ್ತಮುತ್ತ ಆಗುವಂಥ ಆಗು ಹೋಗುಗಳನ್ನು ತಿಳಿಸುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಅಂದ್ರೆ ಅವರು ತತ್ವಶಾಸ್ತ್ರವನ್ನ ಅಧ್ಯಯನ ಮಾಡಿದಂಥ ಕಾರಣಕ್ಕಾಗಿ ಎಲ್ಲ ವಿಚಾರಗಳು ಕೂಡ ಅವರ ಕಾದಂಬರಿಯಲ್ಲೂ ಕೂಡ ಅಡಕ ಆಗಿರ್ತಿತ್ತು. ಅವರ ಕಾದಂಬರಿಯನ್ನು ಓದಂಥವರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಎಂತಹ ರುಚಿಕಟ್ಟಾದಂಥ ಅಡುಗೆ ಅವರ ಕಾದಂಬರಿ ಅನ್ನೋದು ಬಹಳ ಸ್ಪಷ್ಟವಾಗಿ ನಮ್ಮೆಲ್ಲರಿಗೂ ಕೂಡ ಅರಿವಿಗೆ ಬರುತ್ತೆ. ಯಾಕಷ್ಟು ಉತ್ಕೃಷ್ಟವಾಗಿರ್ತಿತ್ತು ಅವರ ಬರಹ ಅಂದ್ರೆ, ಒಂದು ಆಳವಾದಂಥ ಅಧ್ಯಯನ ಇರ್ತಾ ಇತ್ತು, ಆಳವಾದಂಥ ಸಂಶೋಧನೆ ಇರ್ತಾ ಇತ್ತು. ಒಂದಷ್ಟು ಕಾದಂಬರಿಗಳನ್ನು ಬರೆಯುವಂಥ ಸಂದರ್ಭದಲ್ಲಿ ಒಂದಷ್ಟು ಸ್ಥಳಕ್ಕೂ ಕೂಡ ವಿಸಿಟ್ ಮಾಡಿ ಅವರು ಅಧ್ಯಯನವನ್ನು ನಡೆಸ್ತಾ ಇದ್ರಂತೆ. ಆ ಕಾರಣಕ್ಕಾಗಿ ಅವರ ಬರಹಗಳೆಲ್ಲವೂ ಕೂಡ ನಮಗೆ ಅತ್ಯಂತ ಆಪ್ತ ಅಂತ ಅನಿಸ್ತಾ ಇದ್ದಿದ್ದು. ಹಾಗೆ ಇನ್ನೊಂದು ವಿಶೇಷತೆ ಅಂದ್ರೆ, ಅವ್ರ ಬರಹದ ಇನ್ನೊಂದು ವಿಶೇಷತೆ ಅಂದ್ರೆ, ನಮಗೆ ಸಾಕಷ್ಟು ಕಾದಂಬರಿಗಳನ್ನು ಓದುವಂಥ ಸಂದರ್ಭದಲ್ಲಿ ಅಥವಾ ಬೇರೆ ಬೇರೆ ಸಾಹಿತ್ಯ ಕೃತಿಗಳನ್ನು ಓದುವಂಥ ಸಂದರ್ಭದಲ್ಲಿ ತಕ್ಷಣಕ್ಕೆ ನಮಗೆ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಭಾಷೆ ಸ್ವಲ್ಪ ಕಠಿಣ ಆಗಿರುತ್ತೆ. ಹಾಗಿರಬಾರ್ದು ಅಂತ ಹೇಳ್ತಿಲ್ಲ, ಅದು ಒಬ್ಬರೊಬ್ಬರ ಶೈಲಿ. ಆದರೆ ಎಸ್.ಎಲ್ ಭೈರಪ್ಪನವರ ಆ ಕಾದಂಬರಿಯ ಬರಹದ ವಿಶೇಷತೆ ಅಥವಾ ನಮಗೆ ಯಾಕೆ ಆಪ್ತ ಆಗ್ತಿತ್ತು ಅಂದರೆ, ತುಂಬ ಕಠಿಣ ಶಬ್ದಗಳು, ಕಠಿಣ ಪದ ಯಾವುದೂ ಕೂಡ ಇರ್ತಾ ಇರಲಿಲ್ಲ. ನಮಗೆ ತಕ್ಷಣವೇ ಅದು ಅರ್ಥ ಆಗ್ತಾ ಇತ್ತು ಒಂದು. ಮತ್ತೊಂದು, ಈ ಎದೆಗೆ ಇರಿಯುವ ರೀತಿಯಲ್ಲಿ ಅಂತ ಹೇಳ್ತೀವಿ ನೋಡಿ, ಅಷ್ಟರ ಮಟ್ಟಿಗೆ ನಮ್ಗೆ ಅದೊಂಥರ ಆಪ್ತವಾಗಿ ನಮ್ಮ ಎದೆಯೊಳಗೆ ಹೋಗಿ ಕೂತ್ಕೊಂಡು ಬಿಡ್ತಾ ಇತ್ತು. ಅಂಥದ್ದೊಂದು ಬರಹದ ವಿಶೇಷತೆ ಎಸ್.ಎಲ್ ಭೈರಪ್ಪನವ್ರದ್ದು. ಈ ಧರ್ಮಶ್ರೀ ಬಗ್ಗೆ ಹೇಳ್ತಾ ಇದ್ದೆ. 1961ರಲ್ಲಿ ಪ್ರಕಟಗೊಂಡಿತ್ತು. ಅದಾದ ಬಳಿಕ ದೂರ ಸರಿದರು 1962, ಮತದಾನ, ಹಾಗೆ ವಂಶವೃಕ್ಷ. ವಂಶವೃಕ್ಷ ವಿಷ್ಣುವರ್ಧನ್ ಅವರ ಪ್ರಪ್ರಥಮ ಸಿನಿಮಾ ಅದು. ಕಾದಂಬರಿ ಸಿನಿಮಾ ಕೂಡ ಆಗಿತ್ತು. ವಿಷ್ಣುವರ್ಧನ್ ಅವರ ಪ್ರಥಮ ಸಿನಿಮಾ ವಂಶವೃಕ್ಷ, ಆದರೆ ಬಿಗ್ ಹಿಟ್ ಆಗಿದ್ದು ನಾಗರಹಾವು 1965ರಲ್ಲಿ ಬರುತ್ತೆ. ಅದಾದ ಬಳಿಕ ಜಲಪಾತ 1967, nayi neralu 1968, ತಬ್ಬಲಿಯು ನೀನಾದೆ ಮಗನೇ 1970, gruhabhanga 1970. gruhabhanga serial ಕೂಡ ಆಗಿದೆ. ಯಾರಾದರೂ ನೋಡಿಲ್ಲ ಅಂತಾದ್ರೆ ಆ ಸೀರಿಯಲ್ನೂ ಕೂಡ ಒಮ್ಮೆ ನೋಡಿ. ಯಾಕಂದ್ರೆ ತುಂಬ ಸಂದರ್ಭದಲ್ಲಿ ಏನಾಗುತ್ತೆ, ಕಾದಂಬರಿಗಳನ್ನು ಸೀರಿಯಲ್ ಅಥವಾ ಸಿನಿಮಾ ಮಾಡಿದಾಗ ಆ ಓದಿನಲ್ಲಿ ಸಿಕ್ಕಷ್ಟು ಖುಷಿ ನಮಗೆ ಆ ಸಿನಿಮಾ ಅಥವಾ ಸೀರಿಯಲ್ಗಳಲ್ಲಿ ಸಿಗಲ್ಲ. ಆದರೆ ಸೀರಿಯಲ್ ಕೂಡ ಅಷ್ಟೇ ಅದ್ಭುತ, ಈ ಬರಹ ಕೂಡ ಅಷ್ಟೇ ಅದ್ಭುತ. gruhabhanga ಅಂತೂ ನೀವೆಲ್ಲರೂ ಕೂಡ ಮಿಸ್ ಮಾಡದೆ ಓದಲೇಬೇಕಾದಂಥ ಬರಹ. ನಿರಾಕರಣ 1971, ಗ್ರಹಣ 1972, ದಾಟು ಮತ್ತೊಂದು ಅದ್ಭುತ ಇದು 1973, ಅನ್ವೇಷಣ 1976, ಪರ್ವ ಓದಲೇಬೇಕು. ಮಹಾಭಾರತ ಅಂದಾಗ ಈ ಪರ್ವದಲ್ಲಿ ನಮಗೆ ಇನ್ನೊಂದು ರೀತಿಯಲ್ಲಿ ಅದು ಕಾಣಿಸ್ತಾ ಹೋಗುತ್ತೆ. 1979ರಲ್ಲಿ ಬಂದಿದ್ದು, ಅದನ್ನು ಕೂಡ ಓದಬೇಕು. ನೆಲೆ 83ರಲ್ಲಿ, ಸಾಕ್ಷಿ 86ರಲ್ಲಿ, ಅಂಚು 90ರಲ್ಲಿ, ತಂತು 93ರಲ್ಲಿ, ಸಾರ್ಥ 98ರಲ್ಲಿ, ಮಂದ್ರ 2002ರಲ್ಲಿ, ಆವರಣ 2007. ಈ ಆವರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ರೀತಿಯಾದಂಥ ಒಪಿನಿಯನ್ ಅಥವಾ ಅಭಿಪ್ರಾಯವೂ ಕೂಡ ಇತ್ತು. ಅಂದರೆ ಎಸ್.ಎಲ್ ಭೈರಪ್ಪನವರು ಅಂತಿದ್ದ ಹಾಗೆ ಅವರ ಬರಹಗಳ ಬಗ್ಗೆ ಯಾರೂ ಕೂಡ ತುಟಿಪಿಟಿಕ್ ಅಂತ ಇರಲಿಲ್ಲ. ಆದರೆ ಅವರೊಂದಷ್ಟು ನಿಲುವು ಸಿದ್ಧಾಂತಕ್ಕೆ ಸಂಬಂಧಪಟ್ಟ ಹಾಗೆ ಪರ ವಿರೋಧ ಎರಡು ರೀತಿಯಾದಂಥ ಚರ್ಚೆಯೂ ಕೂಡ ಇತ್ತು. ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಬಾರ್ದು, ಆದರೆ ಹೇಳಬೇಕು ಅಂದ್ರೆ ಸಾರ್ವಜನಿಕವಾಗಿ ಯಾವ ರೀತಿಯಾಗಿ ಚರ್ಚೆ ಆಗ್ತಿತ್ತು ಅಂತ. ಅವರೊಂದಷ್ಟು ರಾಜಕೀಯ ನಿಲುವಿನ ವಿಚಾರದಲ್ಲಿ ಅಥವಾ ಸೈದ್ಧಾಂತಿಕವಾದಂಥ ವಿಚಾರದಲ್ಲಿ ಒಂದಷ್ಟು ಪರ ವಿರೋಧ ಚರ್ಚೆಗಳೆಲ್ಲವೂ ಕೂಡ ಇತ್ತು. ಈ ಆವರಣದ ವಿಚಾರದಲ್ಲೂ ಕೂಡ ಅಂಥದ್ದೇ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಆಗಿತ್ತು. ಕವಲು 2010, ಯಾನ 2014, ಕೊನೆಯದಾಗಿ ಉತ್ತರಾಖಂಡ 2017ರಲ್ಲಿ ಬಂದಂತಹ ಕಾದಂಬರಿ.
ಇನ್ನು ಬಿತ್ತಿ 1996, ಅವರ ಬದುಕಿನ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ಇದು ಓದಿ, ಅವರ ಆತ್ಮಕಥನ ಇದು. ಸಾಹಿತ್ಯ ಮತ್ತೆ ಪ್ರತೀಕ 66ರಲ್ಲಿ, ಸತ್ಯ ಮತ್ತು ಸೌಂದರ್ಯ 67, ಕತೆ ಮತ್ತು ಕಥಾವಸ್ತು 1969, ಈ ರೀತಿಯಾಗಿ. ಹಾಗೆ ಹಿಂದೂಸ್ತಾನಿ ಸಂಗೀತದ ಬಗ್ಗೆ ವಿಶೇಷ ಆಸಕ್ತಿ ಹೊಂದಂಥವರು ಗಂಗೂಬಾಯಿ ಹಾನಗಲ್ ಕೃತಿಯ ಸಂಪಾದಕರು ಕೂಡ ಆಗಿದ್ರು. ಇನ್ನು ವಂಶವೃಕ್ಷ ಕಾದಂಬರಿಗೆ 1966ರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ, ದಾಟು ಕಾದಂಬರಿಗೆ 75ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 85ರಲ್ಲಿ ಮಾಸ್ತಿ, 2005ರಲ್ಲಿ ಪಂಪ ಪ್ರಶಸ್ತಿ, 2010ರಲ್ಲಿ ಸರಸ್ವತಿ ಸಮ್ಮಾನ್, 2011ರಲ್ಲಿ ನಾಡೋಜ, 2014ರಲ್ಲಿ ಬೆಟಗೇರಿ ಕೃಷ್ಣ ಶರ್ಮಾ ಪ್ರಶಸ್ತಿ, 2017ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಅವರಿಗೆ ದೊರೆತಿದೆ ಎಲ್ಲ ಪುರಸ್ಕಾರಗಳು. ಅದರ ಜೊತೆಗೆ 2014ರಲ್ಲಿ ನ್ಯಾಷನಲ್ ರಿಸರ್ಚ್ ಪ್ರೊಫೆಸರ್, 2015 ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ ಗೌರವಕ್ಕೆ ಭಾಜನರಾಗಿದ್ದರು. ಹಾಗೆ ಕೇಂದ್ರ ಸರ್ಕಾರ 2016ರಲ್ಲಿ ಪದ್ಮಶ್ರೀ, 23ರಲ್ಲಿ ಪದ್ಮಭೂಷಣ ಪುರಸ್ಕಾರವನ್ನು ಅವರಿಗೆ ನೀಡಿತ್ತು. ಹಾಗೆ ಬೇರೆ ಬೇರೆ ಭಾಷೆಗಳಿಗೆ ಅವರ ಕೃತಿಗಳು ಅನುವಾದ ಆಗಿವೆ. ವಂಶವೃಕ್ಷ, ಸಾಕ್ಷಿ ಮತ್ತು ಪರ್ವ ಕೃತಿಗಳು ಇಂಗ್ಲಿಷ್ಗೆ ಭಾಷಾಂತರಗೊಂಡಿವೆ. ಹಾಗೆ ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ ಕಾದಂಬರಿಗಳನ್ನ ಗಿರೀಶ್ ಕಾರ್ನಾಡ್ ಹಾಗೆ ಬಿ.ವಿ. ಕಾರಂತ್ ಸಿನಿಮಾ ಮಾಡಿದ್ರು. ವಂಶವೃಕ್ಷ ವಿಷ್ಣುವರ್ಧನ್ ಅವರ ಸಿನಿಮಾ. ಹಾಗೆ ಮತದಾನವೂ ಕೂಡ ಸಿನಿಮಾ ಆಗಿದೆ. ಗೃಹಭಂಗ ನಾನಾಗಲೇ ಹೇಳ್ತಾ ಇದ್ದೆ, ಧಾರಾವಾಹಿ ಟಿ.ಎನ್. ಸೀತಾರಾಮ್ ಅವರು ನಿರ್ದೇಶನ ಮಾಡಿದ್ರು, ಅದ್ಭುತ. ಹಾಗೆ ನಾಯಿ ನೆರಳು, ಅದನ್ನು ಗಿರೀಶ್ ಕಾಸರವಳ್ಳಿ ಅವರು ಅದಕ್ಕೊಂದು ಸೀರಿಯಲ್ ರೂಪವನ್ನು ಕೂಡ ಕೊಟ್ಟಿದ್ರು, ಅದೊಂದು ಅದ್ಭುತವಾಗಿತ್ತು. ಈ ರೀತಿಯಾಗಿ ಅವರ ಸಾಕಷ್ಟು ಕೃತಿಗಳು ಸಿನಿಮಾ ಹಾಗೆ ಸೀರಿಯಲ್ ರೂಪವನ್ನು ಕೂಡ ಪಡೆದುಕೊಂಡಿದ್ವು. ಇಂತಹ ಸಾಹಿತ್ಯ ಲೋಕದ ದಿಗ್ಗಜ ಸರಸ್ವತಿ ಪುತ್ರನನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಬಂಧುಗಳೇ, SL Byrappa ಅಂತಿದ್ದ ಹಾಗೆ ನಿಮಗೆ ನೆನಪಾಗುತ್ತೆ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.